ಸ್ಟಾರ್ಟಾ? ನಮಸ್ತೆ ಸ್ನೇಹಿತರೆ, ನಾನು ಸೌಮ್ಯ ಮಾತಾಡ್ತಾ ಇರೋದು ಮೈಸೂರಿಂದ ಪೀಸ್ ಆಟೋ ಮಹಿಳಾ ಘಟಕದ ಅಧ್ಯಕ್ಷೆ. ಆ, ಇವತ್ತು ಆ, ವಿಷಯ ಏನಂದರೆ, ಮೇನ್ ನಾವು ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಅನ್ನೋದು ನಮ್ಮ ಸಂಘಟನೆಯಿಂದ ನೂರ ಇಪ್ಪತ್ತು ಮಕ್ಕಳಿಗೆ ಅಪ್ರೂವಲ್ ಆಗಿದೆ ಮೈಸೂರಿನಲ್ಲಿ. ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್, ಅದರಲ್ಲೂ ಫಾದರ್ ಡಾಕ್ಯುಮೆಂಟ್ಸ್, ಅಪ್ಪನ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂದರೆ Aadhaar card, bank passbook, driving licence, L M V, ಇದಿಷ್ಟು. ಆ, ತಂದೆ ಅಥವಾ ತಾಯಿ ಡ್ರೈವರ್ ಆಗಿದ್ದರೆ ಅಥವಾ ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಆ, ಅಂಥವರು ಈ ಈ ತಂದೆದಾಗಿರ್ಬೋದು ತಾಯಿದಾಗಿರ್ಬೋದು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ. ಮತ್ತು ಸ್ಟೂಡೆಂಟ್ ಡಾಕ್ಯುಮೆಂಟ್ ಬಂದು Aadhaar card, bank passbook, marks card with ಸ್ಕೂಲ್ದು seal and sign ಬೇಕು, ಸ್ಟಡಿ ಸರ್ಟಿಫಿಕೇಟ್ ಬೇಕು, ಸ್ಕೂಲ್ದು ಸೀಲು ಸೈನು ಇರಬೇಕು ಅದಕ್ಕೂ. ಮತ್ತು ಕಂಪಲ್ಸರಿ ಅವರು ಓದ್ತಾ ಇರುವಂತಹ ಕಾಲೇಜ್ ಅಥವಾ ಸ್ಕೂಲ್ದು ಐಡೆಂಟಿ ಕಾರ್ಡ್ದೊಂದು ಇದೆ. ಇದಿಷ್ಟು ಜೆರಾಕ್ಸು ಮತ್ತು ಒರಿಜಿನಲ್ ಎರಡೂ ತೊಗೊಂಡು ಬರಬೇಕು. ನಾನು ಅಡ್ರೆಸ್ ಹೇಳ್ತೀನಿ. ಆ್ಯಂಡ್ ಸಿಕ್ಸ್ಟಿ ಪರ್ಸೆಂಟು ಕಂಪಲ್ಸರಿ ಇರಬೇಕು, ಪಾಸ್ಪೋರ್ಟ್ ಸೈಜ್ ಮೂರು ಫೋಟೋ ಇರಬೇಕು. ಆ್ಯಂಡ್ ನೀವು ಕಟ್ಟಿರುವಂತಹ ಫೀಸ್ ಏನಿರುತ್ತೆ ಅದ್ರದ್ದು ರೆಸಿಪ್ಟ್ ಇರಬೇಕು, ಸ್ಕೂಲ್ದು ರೆಸಿಪ್ಟ್ ಇರಬೇಕು, ಅದಕ್ಕೆ ಸ್ಕೂಲದು ಸೀಲು ಮತ್ತು ಸೈನ್ ಇರಬೇಕು. ಆ್ಯಂಡ್ ಇದು ಮೇಯ್ನ್ ಏನಂದರೆ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಾ ಇರುವಂಥ ಮಕ್ಕಳಿಗೆ ಅನ್ವಯ ಆಗುತ್ತೆ. ಗೌರ್ಮೆಂಟು ಮತ್ತು ಹಾಸ್ಟೆಲ್, ಅದು ಗೌರ್ಮೆಂಟ್ ಹಾಸ್ಟೆಲಲ್ಲಿ ಇರುವಂಥ ಮಕ್ಕಳಿಗೆ ಅನ್ವಯ ಆಗೋದಿಲ್ಲ. ಮತ್ತು ಒಂದು ಡ್ರೈವರಿಗೆ ಎರಡು ಮಕ್ಕಳಿತ್ತು ಅಂದರೆ ಅದು ಒಂದೇ ಮಕ್ಕಳಿಗೆ ಅನ್ವಯ ಆಗುವಂಥದ್ದು, ಒಂದೇ ಮಗುಗೆ ನಾವು ಅಪ್ಲೈ ಮಾಡೋಕ್ಕಾಗೋದು ಒನ್ ಡಿ ಎಲ್ಗೆ. And eighth, ninth, tenth, eleventh pass out ಮಕ್ಕಳಾಗಿರಬೇಕು, ಪಾಸಾಗಿ ಮುಂದೆ ಹೋಗಿರಬೇಕು ಅಂಥ ಮಕ್ಕಳಿಗೆ ಅನ್ವಯ ಆಗುತ್ತೆ. ಮತ್ತು ನಾನು ಆ, ನಾಳೆ ಮೈಸೂರಿನಲ್ಲಿ ಆ, ಗೋವರ್ಧನ್ ಹೋಟೆಲ್ ಇಲ್ಲಿ ಕ್ಯಾಂಪೇನ್ ಇರುತ್ತೆ. ಆ್ಯಂಡ್ ಲಿಂಕ್ ಏನಿರುತ್ತೆ ನಾವು ಅಪ್ ಅಪ್ಲೈ ಮಾಡ್ತೀವಿ, ಇದನ್ನು ನಿಮ್ಮ ಸ್ಕಾಲರ್ಶಿಪ್ನ ಅಪ್ಲೈ ಮಾಡ್ತೀವಿ. ಹೋಟೆಲ್ ಗೋವರ್ಧನು ಮಕ್ಕಳು ಮತ್ತು ಪೇರೆಂಟ್ಸ್ ಇಬ್ಬರು ಒಟ್ಟಿಗೆ ಬಂದು ಆ, ನಿಮ್ಮ ಡಾಕ್ಯುಮೆಂಟ್ಸ್ ಜೊತೆಗೆ ಜೆರಾಕ್ಸು ಮತ್ತು ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ಬರಬೇಕು. ಆ್ಯಂಡ್ ಲೊಕೇಶನು ಕೂಡ ನಾನು ಕಳಿಸ್ಕೊಡ್ತೀನಿ. ಮೈಸೂರು ಹೋಟೆಲ್ ಗೋವರ್ಧನ, ಆ, ಶ್ರೀ ಹರ್ಷ ರೋಡ್, ಲಷ್ಕರ್ ಮೊಹಲ್ಲಾ. ದಯವಿಟ್ಟು ಆ, ಲಷ್ಕರ್ ಮೊಹಲ್ಲಾ ಹತ್ರ ಬರುತ್ತೆ ಆ, ಗೋವರ್ಧನ್ ಹೋಟೆಲಲ್ಲಿ ಆ, ನಾಳೆ ಇರುತ್ತೆ. ಆ, ನಾನು ಅಲ್ಲಿ ಇರ್ತೀನಿ, ನೀವೆಲ್ಲ ಬರಬೇಕು ಅಂತ ಕೇಳ್ಕೊತೀನಿ. ಬಂದು ಮಕ್ಕಳ ಜೊತೆಗೆ ಮ- ಅದು ಮಕ್ಕಳು ಮತ್ತು ಪೇರೆಂಟ್ಸು ಎಲ್ಲರೂ ಡಾಕ್ಯುಮೆಂಟ್ಸ್ ಜೊತೆಗೆ ಬರಬೇಕು. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನನ್ನ ನಂಬರಿಗೆ ಕಾಲ್ ಮಾಡಿ. ನನ್ನ ಹೆಸರು Soumya, double nine one six two eight nine two five two. Thank you.